Chandanasiri Internet Centre ಕಳೆದ ಹದಿನೈದು ವರ್ಷಗಳಿಂದ, ಅಂದರೆ ಪೇಪರ್ ಮೇಲೆ ಪೆನ್ನಲ್ಲಿ ಬರೆದು ಅರ್ಜಿ ತುಂಬುವುದು ಬದಲಾಗಿ ಆನ್ಲೈನ್ನಲ್ಲಿ ಅಪ್ಲೈ ಮಾಡುವ ಪ್ರಕ್ರಿಯೆ ಶುರುವಾದಾಗಿನಿಂದಲೂ ನಾವು ಗೌರ್ಮೆಂಟ್ ಜಾಬ್ಗಳಿಗೆ ಅಪ್ಲೈ ಮಾಡುತ್ತಾ ಬಂದಿದ್ದೇವೆ. ಹಿಂದೆಲ್ಲ ಆನ್ಲೈನ್ನಲ್ಲಿ ಅಪ್ಲೈ ಮಾಡುವುದು ತುಂಬಾ ಕಷ್ಟವಾಗಿತ್ತು. ಏಕೆಂದರೆ ಸರ್ವರ್ಗಳು ತುಂಬಾ ಸ್ಲೋ ಇದ್ದವು ಹಾಗೂ ಇಂಟರ್ನೆಟ್ ಕನೆಕ್ಷನ್ ಸಹ ಈಗಿನಷ್ಟು ವೇಗವಾಗಿ ನಿರಂತರವಾಗಿ ಕನೆಕ್ಟ್ ಆಗುತ್ತಿರಲಿಲ್ಲ. ಆಗಿನಿಂದಲೂ ನಾವು Online Application ನಿಭಾಯಿಸಿಕೊಂಡು ಬಂದಿದ್ದೇವೆ. ಸಾವಿರಾರು ಜನರಿಗೆ ಅಪ್ಲೈ ಮಾಡಿದ್ದೇವೆ, ನೂರಾರು ಜನರಿಗೆ ಜಾಬ್ಗಳೂ ಸಿಕ್ಕಿವೆ. ನಮ್ಮ ಸೆಂಟರ್ ಅನ್ನು ಹುಡುಕಿಕೊಂಡು ಬೆಂಗಳೂರಿನ ನಾನಾ ಭಾಗಗಳಿಂದ ಜನರು ಬರುತ್ತಿದ್ದರು, ಈಗಲೂ ಬರುತ್ತಿದ್ದಾರೆ. ನಮಸ್ಕಾರ, Sri Chandanasiri Productions ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು WhatsApp ಮೂಲಕ Online Application ಹಾಕುವ ನಮ್ಮ ಸೇವೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಇದೀಗ ನಾವು ನಿಮ್ಮೆಲ್ಲರ ಅನುಕೂಲಕ್ಕಾಗಿ Online Application ಅನ್ನು ನೀವು ನಮ್ಮ ಬಳಿ ಬರದಿದ್ದರೂ ನಿಮ್ಮ ಮಾಹಿತಿಗಳನ್ನು ಹಾಗೂ ಡಾಕ್ಯುಮೆಂಟ್ ದಾಖಲೆಗಳನ್ನು WhatsApp ಮೂಲಕ ಪಡೆದುಕೊಂಡು ಅಪ್ಲೈ ಮಾಡಿಕೊಡಲಿದ್ದೇವೆ. ಇದಕ್ಕೆ ಕಾರಣವೂ ಸಹ ನೀವುಗಳೇ. ಏಕೆಂದರೆ ಇದರ ಬಗ್ಗೆ ಬೇಡಿಕೆ, ಅಂದರೆ ಅನಿವಾರ್ಯ ಕಾರಣಗಳಿಂದ ನೀವು ನಮ್ಮ ಶಾಪ್ಗೆ ಬರಲು ಸಾಧ್ಯವಾಗದಿದ್ದಾಗ ಸಕಾಲಕ್ಕೆ ಜಾಬ್ ಅಪ್ಲಿಕೇಶನ್ ಹಾಕಲಾರದೆ ಅವಕಾಶ ವಂಚಿತರಾದ ಅಭ್ಯರ್ಥಿಗಳ ಅನೇಕರು ನಮ್ಮನ್ನು ಈ ಕುರಿತು ಬಹಳ ದಿನಗಳಿಂದ ಕೇಳುತ್ತಲೇ ಇದ್ದರು. ಆದರೆ ನಾವು ಇದಕ್ಕೆ ಹೆಚ್ಚಿನ ಉತ್ತೇಜನ ನೀಡಿರಲಿಲ್ಲ. ಏಕೆಂದರೆ ನೀವು ನಮ್ಮ ಕಣ್ಮುಂದೆ ಇದ್ದರೆ ನಾವು ಅರ್ಜಿಯನ್ನು ತುಂಬುವಾಗ ನೀವು ಸಹ ಮಾಹಿತಿಗಳನ್ನು ಗಮನಿಸಬಹುದು, ತಪ್ಪುಗಳು ಆಗದಂತೆ ನೋಡಿಕೊಳ್ಳಬಹುದು ಎನ್ನುವ ಕಾರಣಕ್ಕೆ ನಾವು ನಿಮ್ಮನ್ನು ನಮ್ಮ ಸೆಂಟರ್ಗೆ ಬರಲು ಹೇಳುತ್ತಿದ್ದೆವು. ಆದರೆ ಈಗ ಅಪ್ಲಿಕೇಶನ್ ಸರ್ವರ್ಗಳು ಸುಧಾರಿಸಿರುವುದರಿಂದ ಹಾಗೂ ವೆರಿಫಿಕೇಶನ್ ಪ್ರಿವ್ಯೂ ಸ್ಟೆಪ್ಗಳು ಉತ್ತಮವಾಗಿರುವುದರಿಂದ ಮತ್ತು ಬಹುತೇಕ ಜಾಬ್ ಅಪ್ಲಿಕೇಶನ್ಗಳು, ಉದಾಹರಣೆಗೆ K P S C, U P S C, S S C ಹೀಗೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಈಗ ಒಂದು common one time profile create ಮಾಡಿಸಿ ಅದೇ ಪ್ರೊಫೈಲ್ ಉಪಯೋಗಿಸಿ ಮುಂಬರುವ ಎಲ್ಲ ಜಾಬ್ಗಳಿಗೂ ಅಪ್ಲಿಕೇಶನ್ ಅನ್ನು ಹಾಕುವಂತೆ ಸರಳಗೊಳಿಸಿರುವುದರಿಂದ, ಸರ್ವರ್ನಲ್ಲಿ ಹೆಚ್ಚಿನ ತೊಡಕುಗಳು ಇಲ್ಲದೆ ಇರುವುದರಿಂದ ನಾವು ಈಗ ನಿಮ್ಮ ನಿವೇದನೆಗೆ ಸ್ಪಂದಿಸಿ ಈ ನಿರ್ಧಾರವನ್ನು, ಅಂದರೆ WhatsApp ಮೂಲಕ ನಿಮ್ಮ ಅಪ್ಲಿಕೇಶನ್ಗಳನ್ನು ಹಾಕಿಕೊಡಲು ನಿರ್ಧರಿಸಿದ್ದೇವೆ. ಹಾಗೂ ಇದರ ವ್ಯಾಪ್ತಿಯನ್ನು ನಾವು ನಮ್ಮ ಕಾಯಂ ಕಸ್ಟಮರ್ಗಳಿಗೆ ಅಲ್ಲದೆ ಮಿಕ್ಕವರಿಗೂ, ಸಮಸ್ತ ಕನ್ನಡಿಗರಿಗೂ, ಅಂದರೆ ಬೆಂಗಳೂರು, ಕರ್ನಾಟಕ ಹಾಗೂ ಭಾರತದ ಯಾವ ಭಾಗದಲ್ಲಿದ್ದರೂ ಅವರಿಗೆ ಈ ಏಡೆಡ್ ಇಂಟರ್ನೆಟ್ ಸರ್ವಿಸ್ ನೀಡಲು ನಾವು ಉತ್ಸುಕರಾಗಿದ್ದೇವೆ.
ಆದರೆ ಇದಕ್ಕೆ ಇಲ್ಲಿ ನಮ್ಮ ಹಾಗೂ ನಿಮ್ಮ ನಡುವಿನ ಪರಸ್ಪರ ನಂಬಿಕೆ ಹಾಗೂ ವಿಶ್ವಾಸ ಮುಖ್ಯವಾಗುತ್ತದೆ. ನಮ್ಮ ಬಗ್ಗೆ ವಿಶ್ವಾಸ ಬರಲು ನಾವು ನಮ್ಮ ಸೆಂಟರ್ನ ಸಂಪೂರ್ಣ ವಿಳಾಸವನ್ನು ನಮ್ಮ ಚಾನೆಲ್ನಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನ್ಗಳಲ್ಲಿ ತಿಳಿಸಿರುತ್ತೇವೆ. ಜೊತೆಗೆ ನಾವು ನೀಡುವ ಎಲ್ಲಾ ರೀತಿಯ ಇಂಟರ್ನೆಟ್, ಡಿಟಿಪಿ ಹಾಗೂ ಪ್ರಿಂಟಿಂಗ್ ಸರ್ವಿಸ್ಗಳ ಬಗ್ಗೆ ಮಾಹಿತಿಯನ್ನು ನಾವು ವಿಡಿಯೋಗಳಲ್ಲಿ ತಿಳಿಸಿರುತ್ತೇವೆ. ಇದರಿಂದ ನಮ್ಮ ಪರಿಚಯ ನಿಮಗೆ ಸಿಗಬಹುದು. ವಾಟ್ಸಪ್ನಲ್ಲಿ ನಿಮ್ಮ ಅಪ್ಲಿಕೇಶನ್ ಹಾಕಲು ಕೆಲವು ನಿಬಂಧನೆಗಳು. ನೀವು ನಮ್ಮ ಚಂದನಸಿರಿ ವಾಟ್ಸಪ್ ಗ್ರೂಪ್ಗೆ ಮೆಂಬರ್ ಆಗುವುದು ಕಡ್ಡಾಯ. ಇದು ಉಚಿತ ಹಾಗೂ ಇದರ ಹಿಂದೆ ನಮ್ಮ ಯಾವುದೇ ಲೆಕ್ಕಾಚಾರ ಇರುವುದಿಲ್ಲ. ಇದು ನಿಮ್ಮ ಸುರಕ್ಷತೆಯ ದೃಷ್ಟಿಯಿಂದ, ಏಕೆಂದರೆ ಇದರಿಂದ ನೀವು ನಮ್ಮ ಕಸ್ಟಮರ್ಗಳ ಪಟ್ಟಿಯಲ್ಲಿ ಒಂದು ಕೋಡ್ ಪಡೆದುಕೊಳ್ಳುತ್ತೀರಿ. ಅಲ್ಲದೆ ನಿಮಗೆ ನಮ್ಮ ಎಲ್ಲಾ ಮಾಹಿತಿಗಳು ಸಕಾಲಕ್ಕೆ ತ್ವರಿತವಾಗಿ ತಲುಪುತ್ತವೆ ಹಾಗೂ ನಮ್ಮ ಗ್ರೂಪ್ನ ಇತರೆ ಸದಸ್ಯರ ಪರಿಚಯವೂ ನಿಮಗೆ ಆಗುತ್ತದೆ ಹಾಗೂ ಸಾಕಷ್ಟು ಬೇರೆ ಬೇರೆ ವಿಚಾರಗಳು ನಿಮಗೆ ತಿಳಿಯಲ್ಪಡುತ್ತವೆ. ಹಾಗಾಗಿ ನಮ್ಮ ವಾಟ್ಸಪ್ ಗ್ರೂಪ್ಗೆ ಮೆಂಬರ್ ಆಗುವುದು ಕಡ್ಡಾಯ. ಇನ್ನು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದು ಬಿಡುವುದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಹೀಗೆ ವಾಟ್ಸಪ್ ಮೂಲಕ ಅಪ್ಲೈ ಮಾಡುವುದರಿಂದ ಒಂದು ಅಪ್ಲಿಕೇಶನ್ ಹಾಕಲು ನಮಗೆ ಎರಡು ಮೂರು ಪಟ್ಟು ಹೆಚ್ಚು ಸಮಯ ತಗುಲುವುದರಿಂದ ನಾವು ರೂಪಾಯಿ ಐವತ್ತು ಹೆಚ್ಚುವರಿ ಸರ್ವಿಸ್ ಚಾರ್ಜ್ ಪಡೆಯುತ್ತೇವೆ. ನೀವು ನಮ್ಮ ಶಾಪ್ಗೆ ಬರಲು ತಗುಲುವ ಪ್ರಯಾಣದ ವೆಚ್ಚ ಹಾಗೂ ನಿಮ್ಮ ಸಮಯವನ್ನು ಲೆಕ್ಕ ಹಾಕಿದರೆ ಈ ಸರ್ವಿಸ್ ಚಾರ್ಜ್ ಹೆಚ್ಚೇನೂ ಅಲ್ಲ. ಚಾಲ್ತಿಯಲ್ಲಿರುವ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ಗಳ ಬಗ್ಗೆ ಮಾಹಿತಿಯನ್ನು ನಾವು ನಮ್ಮ ಯೂಟ್ಯೂಬ್ ಚಾನೆಲ್ನ ಉದ್ಯೋಗ ಮಾಲೆ ಬುಲೆಟಿನ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡುತ್ತೇವೆ. ಆದರೆ ಇದಕ್ಕಿಂತಲೂ ಮುಂಚಿತವಾಗಿ ಹಾಗೂ ಕೂಲಂಕುಷವಾಗಿ ನಾವು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಇದರ ಬಗ್ಗೆ ಮಾಹಿತಿ ನೀಡುವುದರಿಂದ ನೀವು ಮೆಂಬರ್ ಆದರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತದೆ. ಅಲ್ಲದೆ ಯಾವ ಜಾಬ್ಗೆ, ಯಾವ ಅಪ್ಲಿಕೇಶನ್ಗೆ ಎಷ್ಟು ಶುಲ್ಕವಿರುತ್ತದೆ, ಅಂದರೆ ನಮ್ಮ ಸರ್ವಿಸ್ ಚಾರ್ಜ್ ಹಾಗೂ ಡಿಪಾರ್ಟ್ಮೆಂಟ್ಗಳ ಅಪ್ಲಿಕೇಶನ್ ಶುಲ್ಕ ಬೇರೆ ಬೇರೆ ಕ್ಯಾಟಗರಿಗೆ ಒಟ್ಟು ಎಷ್ಟಾಗುತ್ತದೆ ಎಂಬುದರ ಬಗ್ಗೆ ಮಾಹಿತಿಯೂ ಸಹ ನಿಮಗೆ ಸಿಗುತ್ತದೆ. ಇದರಲ್ಲಿ ನಿಮಗೆ ಬೇಕಾದ ಜಾಬ್ಗಳನ್ನು ನೀವು ಆಯ್ಕೆ ಮಾಡಿಕೊಂಡು ನಮಗೆ ಮುಂಗಡವಾಗಿ ಮೊತ್ತವನ್ನು ಪಾವತಿಸಿದರೆ ನಾವು ನಿಮ್ಮ ಮಾಹಿತಿಗಳನ್ನು ಪಡೆದುಕೊಂಡು ನಿಮ್ಮ ಹಾಗೂ ನಮ್ಮ ಸಮಯದ ಅನುಕೂಲತೆಯನ್ನು ನೋಡಿಕೊಂಡು, ಏಕೆಂದರೆ ಕೆಲ ಜಾಬ್ಗಳಿಗೆ ಅಪ್ಲೈ ಮಾಡುವಾಗ ಮೊಬೈಲ್ಗೆ ಹಾಗೂ ಇಮೇಲ್ಗೆ ಒ ಟಿ ಪಿಗಳು ಬರುವುದರಿಂದ ನೀವು ವಾಟ್ಸಪ್ನಲ್ಲಿ ಆನ್ಲೈನ್ಗೆ ಬರಬೇಕಾಗುತ್ತದೆ. ಹಾಗೂ ನಾವು ಅಪ್ಲಿಕೇಶನ್ ಅನ್ನು ಫೈನಲ್ ಸಬ್ಮಿಟ್ ಮಾಡುವ ಮುಂಚೆ ನಿಮಗೆ ಪ್ರಿವ್ಯೂ ತೋರಿಸಿ ಖಾತರಿಪಡಿಸಿಕೊಂಡು ಅಪ್ಲೈ ಮಾಡುವುದರಿಂದ ಹೀಗೆ ನಾವು ಪರಸ್ಪರ ಫ್ರೀ ಇರುವ ಸಮಯದ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಿಕೊಡುತ್ತೇವೆ.
ಒಂದು ವೇಳೆ ಈ WhatsApp ಮೂಲಕ ಅಪ್ಲೈ ಮಾಡುವ ಬೇಡಿಕೆ ಹೆಚ್ಚಾದರೆ ನಾವು ಮನೆಯಲ್ಲೂ ರಾತ್ರಿಯ ಸಮಯದಲ್ಲಿ ನಿಮ್ಮ ಅಪ್ಲಿಕೇಶನ್ ಹಾಕಿಕೊಡುತ್ತೇವೆ. ಆದರೆ ನಿಮ್ಮಲ್ಲಿ ಒಂದು ವಿನಂತಿ ಏನೆಂದರೆ, ಆದಷ್ಟು ಅಪ್ಲಿಕೇಶನ್ನ ಕಡೆಯ ದಿನಾಂಕಕ್ಕೂ ಸಾಕಷ್ಟು ದಿನಗಳ ಮುಂಚೆಯೇ ಈ ರೀತಿ WhatsApp ಮೂಲಕ ಅಪ್ಲಿಕೇಶನ್ ಹಾಕಿಸಿಕೊಳ್ಳಿ. ಕಡೆಯ ದಿನಾಂಕ ಹತ್ತಿರವಾದಾಗ ಸರ್ವರ್ ಸ್ಲೋ ಆಗುವ ಸಾಧ್ಯತೆ ಇರುವುದರಿಂದ ಅಪ್ಲಿಕೇಶನ್ ಹಾಕುವುದು ಕಷ್ಟವಾಗಬಹುದು. ಇನ್ನೊಂದು ವಿಚಾರವೆಂದರೆ, ಈ ರೀತಿ WhatsApp ಮೂಲಕ ನಿಮ್ಮ ಅನುಪಸ್ಥಿತಿಯಲ್ಲಿ ಅಪ್ಲಿಕೇಶನ್ ಹಾಕುವಾಗ ನಾವು ಎಷ್ಟೇ ಜಾಗರೂಕರಾಗಿದ್ದರೂ ಅರ್ಜಿಯನ್ನು ತುಂಬುವಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಸಂಭವಿಸುವ ಸಾಧ್ಯತೆ ಇದ್ದೇ ಇರುತ್ತದೆ. ಇದನ್ನು ತಪ್ಪಿಸಲು ನಿಮ್ಮ ಸಹಕಾರ ಅಗತ್ಯ. ನೀವು ಸರಿಯಾದ ರೀತಿಯಲ್ಲಿ ನಾವು ಕೇಳಿದ ಎಲ್ಲಾ ಮಾಹಿತಿಗಳನ್ನು ಕಳಿಸಿದರೆ ಮತ್ತು ನೀವು ಕಳಿಸುವ ಡಾಕ್ಯುಮೆಂಟ್ಗಳು ಕ್ಲಿಯರ್ ಆಗಿ ಕಾಣಿಸಿದರೆ ಇಂತಹ ತಪ್ಪುಗಳು ಆಗುವುದನ್ನು ತಪ್ಪಿಸಬಹುದು. ಇಷ್ಟಾಗ್ಯೂ ನಾವು ಈಗಲೂ ಸಾಧ್ಯವಾದರೆ ನೀವು ನಮ್ಮ ಸೆಂಟರ್ಗೆ ಭೇಟಿ ಕೊಟ್ಟೇ ನಿಮ್ಮ ಅಪ್ಲಿಕೇಶನ್ ಅನ್ನು ಹಾಕಿಸಿಕೊಳ್ಳುವುದು ಉತ್ತಮ ಎಂದು ನಾವು ಹೇಳಬಹುದು. ನಾವು ಕೊಡುವ ಎಲ್ಲ ಜಾಬ್ ಮಾಹಿತಿಗಳನ್ನು ನಮ್ಮ ಯೂಟ್ಯೂಬ್ ವಿಡಿಯೋಗಳಿಂದ ಹಾಗೂ WhatsApp ಗ್ರೂಪ್ನಿಂದ ತಿಳಿದುಕೊಂಡು, ಎಲ್ಲ ದಾಖಲೆಗಳನ್ನು ಹೊಂದಿಸಿಕೊಂಡು, ಅಪ್ಲಿಕೇಶನ್ ದಿನಾಂಕಗಳನ್ನು ನೋಡಿಕೊಂಡು, ಲೆಕ್ಕಾಚಾರ ಹಾಕಿಕೊಂಡು, ಒಂದು ದಿನ ಬಿಡುವು ಮಾಡಿಕೊಂಡು ನಮ್ಮ ಶಾಪ್ಗೆ ಬಂದು ನಿಮಗೆ ಬೇಕಾದ ಎಲ್ಲ ಜಾಬ್ಗಳಿಗೂ ಅಪ್ಲಿಕೇಶನ್ ಹಾಕಿಸಿಕೊಂಡು ಹೋಗುವುದು ಒಳ್ಳೆಯ ಅಭ್ಯಾಸ. ಬರೀ ತೀವ್ರ ಅನಿವಾರ್ಯ ಸಮಯದಲ್ಲಿ ಮಾತ್ರ ನೀವು ಈ ರೀತಿ WhatsApp ಮೂಲಕ ಅಪ್ಲಿಕೇಶನ್ ಹಾಕಿಸಿಕೊಳ್ಳಿ ಎಂಬುದು ನಮ್ಮ ವಿನಮ್ರ ಸಲಹೆ. ಇನ್ನು ಆನ್ಲೈನ್ ಅಪ್ಲಿಕೇಶನ್ಗಳ ಬಗ್ಗೆ, ವಿವಿಧ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳ ಬಗ್ಗೆ, ಅಲ್ಲಿ ಕರೆಯುವ ಜಾಬ್ಗಳ ಬಗ್ಗೆ, ಮಾಡಿಸಿಕೊಳ್ಳಬೇಕಾದ ಡಾಕ್ಯುಮೆಂಟ್ಗಳು ಅಂದರೆ ಡಿಗ್ರಿ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರ, ಗ್ರಾಮೀಣ ಕನ್ನಡ ಮೀಸಲಾತಿ, ಒಬಿಸಿ ಇವುಗಳ ಬಗ್ಗೆ ಮತ್ತು ಮಾರ್ಕ್ಸ್ಗಳನ್ನು ಹೇಗೆ ಲೆಕ್ಕ ಹಾಕಬೇಕು ಎನ್ನುವುದರ ಬಗ್ಗೆ ಮತ್ತು ಇನ್ನೂ ಅನೇಕ ಉಪಯುಕ್ತ ವಿಚಾರಗಳ ಬಗ್ಗೆ ನಾವು ಹಲವಾರು ವಿಡಿಯೋಗಳನ್ನು ಮಾಡಿದ್ದೇವೆ. ವಿವರವಾದ ವಿಶೇಷ ಸಂಚಿಕೆಗಳು ಮತ್ತು ನಿರ್ದಿಷ್ಟವಾದ ಸಣ್ಣ ಸಣ್ಣ ತುಣುಕುಗಳನ್ನು ಸಹ ನಾವು ನಿಮ್ಮ ಉಪಯೋಗಕ್ಕೆ ಮಾಡಿದ್ದೇವೆ. ನಿಮ್ಮ ಬಿಡುವಿನ ಸಮಯದಲ್ಲಿ ಇವುಗಳನ್ನು ನೀವು ಆಲಿಸಿದರೆ ಹಲವಾರು ವಿಚಾರಗಳು ನಿಮಗೆ ಅರ್ಥವಾಗುತ್ತವೆ. ಇವೆಲ್ಲವನ್ನು ನಾವು ಮಾಡಿರುವುದು ನಿಮಗಾಗಿಯೇ. ಇದರ ಸದುಪಯೋಗ ಪಡಿಸಿಕೊಳ್ಳಿ. ಎಷ್ಟು ಸಾಧ್ಯವೋ ಅಷ್ಟೆಲ್ಲ ಪರಿಶ್ರಮವನ್ನು ನಾವು ನಮ್ಮ ಕಡೆಯಿಂದ ನಿಮಗಾಗಿ ಮಾಡಿದ್ದೇವೆ, ಮಾಡುತ್ತಿದ್ದೇವೆ. ಇನ್ನು ಪ್ರತಿ ಜಾಬ್ನ ಬಗ್ಗೆ ನಾವು ಅಧ್ಯಯನ ಮಾಡಿಕೊಂಡು, ಅಂದರೆ ಅದರ ಸಂಪೂರ್ಣ ಅಧಿಸೂಚನೆ ನೋಟಿಫಿಕೇಶನ್ ಅನ್ನು ಓದಿಕೊಂಡು, ಒಂದು ಡಮ್ಮಿ ಅಪ್ಲಿಕೇಶನ್ ಅನ್ನು ಟೆಸ್ಟಿಂಗ್ ದೃಷ್ಟಿಯಿಂದ ನಮ್ಮ ಮೊಬೈಲ್ ಸಂಖ್ಯೆ ಹಾಗೂ ಇಮೇಲ್ I ಡಿಯನ್ನು ಕೊಟ್ಟು ಆನ್ಲೈನ್ ಅಪ್ಲಿಕೇಶನ್ನ ಪ್ರತಿಯೊಂದು ಸ್ಟೆಪ್ ಹಂತಗಳ ಬಗ್ಗೆ ತಿಳಿದುಕೊಂಡು, ಯಾವ ಮಾಹಿತಿಗಳು ಬೇಕಾಗುತ್ತವೆ ಎಂಬುದನ್ನೆಲ್ಲ ತಿಳಿದುಕೊಂಡ ಮೇಲೆ ನಾವು ಈ ರೀತಿ ಒಂದು ಸಂಕ್ಷಿಪ್ತ ಜಾಬ್ ನೋಟಿಸ್ ಅನ್ನು ನಮ್ಮ ಶಾಪ್ನ, ನಮ್ಮ ಸೆಂಟರ್ನ ನೋಟಿಸ್ ಬೋರ್ಡ್ನಲ್ಲಿ ಹಾಕುತ್ತೇವೆ ಮತ್ತು WhatsApp ಗ್ರೂಪ್ನಲ್ಲಿಯೂ ಸಹ ಅಪ್ಡೇಟ್ ಮಾಡುತ್ತೇವೆ. ನಮ್ಮ ಬುಲೆಟಿನ್ ವಿಡಿಯೋಗಳಲ್ಲೂ ನೀವು ಇವನ್ನು ಗಮನಿಸಿರಬಹುದು.
ಈ ನೋಟಿಸ್ ಅನ್ನು ಗಮನಿಸಿದರೆ ಮೇಲ್ಭಾಗದಲ್ಲಿ ಯಾವ ಡಿಪಾರ್ಟ್ಮೆಂಟ್ ಈ ಜಾಬ್ ಅನ್ನು ಕರೆದಿದ್ದಾರೆ ಹಾಗೂ ಯಾವ ಯಾವ ಹುದ್ದೆಗಳನ್ನು ಕರೆದಿದ್ದಾರೆ, ಒಟ್ಟು ಎಷ್ಟು ಪೋಸ್ಟ್ಗಳಿವೆ, ಈ ಎಲ್ಲಾ ಮಾಹಿತಿಗಳನ್ನು ನಾವು ಕೊಟ್ಟಿರುತ್ತೇವೆ. ಅದರ ಕೆಳಗೆ ಈ ಜಾಬ್ಗೆ ಯಾವ ಕ್ವಾಲಿಫಿಕೇಶನ್ ಕೇಳಿದ್ದಾರೆ, ವಯೋಮಿತಿ ಎಷ್ಟು, ಈ ಮಾಹಿತಿಗಳನ್ನು ನಾವು ನೀಡಿರುತ್ತೇವೆ. ಮಧ್ಯದ ಭಾಗದಲ್ಲಿ ನಾವು ಈ ಜಾಬ್ಗೆ ಅಪ್ಲೈ ಮಾಡಲು ಬೇಕಾಗುವ ವಿವರಗಳು, ಸ್ಕ್ಯಾನ್ ಮಾಡಬೇಕಾದ ಡಾಕ್ಯುಮೆಂಟ್ಗಳು, ಇವುಗಳ ಮಾಹಿತಿಯನ್ನು ನೀಡಿರುತ್ತೇವೆ. ಈ ವಿವರಗಳು ಇಂಗ್ಲಿಷ್ನಲ್ಲಿ ಇರುವುದರಿಂದ ನೀವು ಇವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಕೆಲವು ಮಾಹಿತಿಗಳು ಕಡ್ಡಾಯವಾಗಿ ಬೇಕಿರುತ್ತವೆ, ಕೆಲವನ್ನು ನಾವು ಆಪ್ಷನಲ್ ಎಂದು ಹೇಳಿರುತ್ತೇವೆ. ಕೆಲವು ಮಾಹಿತಿಗಳನ್ನು ನಾವು ಎಂಟ್ರಿ ಮಾಡಿದರೆ ಸಾಕಿರುತ್ತದೆ. ಇನ್ನು ಕೆಲವು ದಾಖಲೆಗಳನ್ನು ನಾವು ಸ್ಕ್ಯಾನ್ ಮಾಡಿಯೇ ಹಾಕಬೇಕಾಗುತ್ತದೆ. ಈ ಎಲ್ಲಾ ವ್ಯತ್ಯಾಸಗಳನ್ನು ನೀವು ಪರಿಶೀಲಿಸಬೇಕು. ಇನ್ನು ಈ ನೋಟಿಸ್ನ ಕೆಳಭಾಗದಲ್ಲಿ ಅತ್ಯಂತ ಮುಖ್ಯ ವಿಚಾರಗಳಾದ ಅಪ್ಲಿಕೇಶನ್ ಹಾಕುವ ಕಡೆಯ ದಿನಾಂಕ ಹಾಗೂ ಅಪ್ಲಿಕೇಶನ್ ಶುಲ್ಕದ ವಿವರಗಳನ್ನು ನಾವು ನೀಡಿರುತ್ತೇವೆ. ನಮ್ಮ ಸರ್ವಿಸ್ ಚಾರ್ಜ್ ಅನ್ನು ನಾವು ಪ್ರತ್ಯೇಕವಾಗಿ ಹೀಗೆ ದೊಡ್ಡ ಫಾಂಟ್ನಲ್ಲಿ ಹಾಕಿರುತ್ತೇವೆ. ಕಪ್ಪು ಫಾಂಟ್ನಲ್ಲಿ ಹಾಕಿರುವುದು ನೀವು ನಮ್ಮ ಸೆಂಟರ್ಗೆ ಭೇಟಿ ಕೊಟ್ಟು ಅಪ್ಲಿಕೇಶನ್ ಹಾಕಿದರೆ ತಗುಲುವ ಚಾರ್ಜ್ ಆಗಿರುತ್ತದೆ. ಇದೀಗ ನಾವು WhatsApp ಮೂಲಕ ಹಾಕಿದರೆ ತಗುಲುವ ಸರ್ವಿಸ್ ಚಾರ್ಜ್ ಅನ್ನು ನಾವು ಪ್ರತ್ಯೇಕವಾಗಿ ಹೀಗೆ ಕೆಂಪು ಫಾಂಟ್ನಲ್ಲಿ ಡಿಪಾರ್ಟ್ಮೆಂಟ್ನವರ ಅಪ್ಲಿಕೇಶನ್ ಶುಲ್ಕವನ್ನು ಸೇರಿಸಿ, ಆನ್ಲೈನ್ನಲ್ಲಿ ನಮ್ಮ ಕಾರ್ಡ್ ಬಳಸಿ ಪೇಮೆಂಟ್ ಮಾಡುವ ಟ್ರಾನ್ಸಾಕ್ಷನ್ ಚಾರ್ಜ್ ಇವೆಲ್ಲವನ್ನು ಸೇರಿಸಿ ಒಟ್ಟು ಮೊತ್ತವನ್ನು ಹಾಕಿರುತ್ತೇವೆ. ಇವೆಲ್ಲವನ್ನು ವಿವರವಾಗಿ ಗಮನಿಸಿದ ಮೇಲೆ ನೀವು ಮಾಹಿತಿಗಳನ್ನು ಕಲೆ ಹಾಕಿ ನಮಗೆ ಕಳಿಸಿಕೊಟ್ಟು ಮುಂಗಡವಾಗಿ ಪೂರ್ಣ ಶುಲ್ಕವನ್ನು ನಮಗೆ ಪಾವತಿಸಿ ವಾಟ್ಸಪ್ ಆನ್ಲೈನ್ನಲ್ಲಿ ಬಂದು ನಮ್ಮಿಂದ ಅಪ್ಲಿಕೇಶನ್ ಹಾಕಿಸಿಕೊಳ್ಳಬಹುದು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದರ ಕುರಿತು ನಿಮಗೆ ಇನ್ಯಾವುದೇ ಅನುಮಾನಗಳಿದ್ದರೆ, ಗೊಂದಲಗಳಿದ್ದರೆ ಕಮೆಂಟ್ ಮಾಡಿ ಅವುಗಳನ್ನು ಪರಿಹರಿಸಿಕೊಳ್ಳಬಹುದು. ಮತ್ತು ಈ ನಮ್ಮ ವಾಟ್ಸಪ್ ಸರ್ವಿಸ್ನ ಬಗ್ಗೆ ನಿಮ್ಮ ಇತರೆ ಸ್ನೇಹಿತ ಬಂಧುಗಳೊಡನೆಯೂ ಸಹ ನೀವು ಹಂಚಿಕೊಳ್ಳಿ. ಈ ವಿಡಿಯೋ ಶೇರ್ ಮಾಡಿದರೆ ಇದರ ಅವಶ್ಯಕತೆ ಇರುವ ಯಾರಿಗಾದರೂ ಇದರ ಅನುಕೂಲವಾಗಬಹುದು. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿದಷ್ಟು, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬರ್ಸ್ ಹೆಚ್ಚಾದಷ್ಟು ನಮ್ಮ ವಿಡಿಯೋಗಳು ಹೆಚ್ಚು ಜನರಿಗೆ ಯೂಟ್ಯೂಬ್ನಲ್ಲಿ ಗೋಚರಿಸುತ್ತವೆ. ಇದು ನೀವು ಸುಲಭವಾಗಿ ಹಾಗೂ ಉಚಿತವಾಗಿ ನಮಗೆ ಮಾಡಬಹುದಾದ ಉಪಕಾರ. ವಂದನೆಗಳು.